ದೇಶದ ಕಟ್ಟಕಡೆಯ ವ್ಯಕ್ತಿಯನ್ನು ಆರ್ಥಿಕ ವ್ಯವಸ್ಥೆಯಡಿ ತರುವ ಮೂಲಕ ಸಾರ್ವಜನಿಕರಿಗೆ ಸಾಮಾಜಿಕ ಭದ್ರತಾ ಯೋಜನೆಗಳನ್ನು ತಲುಪಿಸುವುದೇ ಹಣಕಾಸು ಸೇರ್ಪಡೆ ಪರಿಪೂರ್ಣತೆ ಅಭಿಯಾನದ ಮುಖ್ಯ ಉದ್ದೇಶವಾಗಿದೆ ಎಂದು ಬೆಂಗಳೂರು ಆರ್ಬಿಐ ಬ್ಯಾಂಕ್ ಪ್ರಾದೇಶಿಕ ನಿರ್ದೇಶಕಿ ಸೋನಾಲಿ ಸೇನ್ಗುಪ್ತಾ ಅಭಿಪ್ರಾಯಪಟ್ಟರು. ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಜಿಲ್ಲಾ ಲೀಡ್ ಬ್ಯಾಂಕ್ ಹಾಗೂ ಪಂಚಾಯಿತಿ ಸಹಯೋಗದಲ್ಲಿ ಆಯೋಜಿಸಿದ್ದ ಕಣತೂರು ಹಾಗೂ ಹುಣಸವಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಹಕರಿಗೆ ಮೂರು ತಿಂಗಳ ಹಣಕಾಸು ಸೇರ್ಪಡೆ ಪರಿಪೂರ್ಣತೆ ಅಭಿಯಾನ ಕಾರ್ಯಕ್ರಮ ಉದ್ಘಾಟಿಸಿ, ಹಣಕಾಸು ಸೇರ್ಪಡೆ ಪರಿಪೂರ್ಣತೆ ಅಭಿಯಾನವನ್ನು ಭಾರತ ಸರ್ಕಾರವು ಎರಡ್ ಸಾವಿರದ ಇಪ್ಪತ್ತೈದರ ಜುಲೈ ಒಂದರಿಂದ ಅಕ್ಟೋಬರ್ ಮೂವತ್ತರವರೆಗೆ ಮೂರು ತಿಂಗಳು ರಾಷ್ಟ್ರವ್ಯಾಪ್ತಿಯಾಗಿ ನಡೆಸಲಾಗ್ತಿದೆ. ಪ್ರಧಾನಮಂತ್ರಿ ಜನ್ಧನ್ ಯೋಜನೆ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಮತ್ತು ಅಟಲ್ ಪಿಂಚಣಿ ಯೋಜನೆಗಳಂತಹ ಹಣಕಾಸು ಸೇವೆಗಳನ್ನು ಎಲ್ಲ ಅರ್ಹ ವ್ಯಕ್ತಿಗಳಿಗೆ ತಲುಪಿಸುವ ಮೂಲಕ ಆರ್ಥಿಕ ಸೇರ್ಪಡೆಯನ್ನು ಸಂಪೂರ್ಣಗೊಳಿಸುವುದು ಇದರ ಮುಖ್ಯ ಉದ್ದೇಶವಾಗಿದೆ ಎಂದರು.
कैंपेन के पीरियड में इसका जानकारी ले सकते हैं और आप अपना आप अनक्लेम के लिए जानकारी लेकर उसका आगे कार्रवाई भी करवा सकते हैं। ये सारा इंस्ट्रक्शन रिजर्व बैंक ने सिंप्लीफाई करके सब बैंकों को जारी किया और बैंकों ने उसको इम्प्लीमेंट भी किया है। मैं आपको ये बताना चाहूंगी कि भारतीय रिजर्व बैंक ने क्या क्या स्टेप लिया ताकि इस कैंपेन में ज्यादा से ज्यादा सक्सेस मिले। जैसे हमने बोला कि ई के वाई सी, ई के वाई सी बहुत इंपॉर्टेंट है। आपने बैंक खोलने के टाइम पे के वाई सी डॉक्यूमेंट दिया है, बट उसको जारी रखने के लिए आपको समय समय पर ई के वाई सी करना पड़ता है। उसको सिंप्लीफाई करने के लिए रिजर्व बैंक ने, भारतीय रिजर्व बैंक ने बैंकों को बताया कि आप सेल्फ डिक्लेरेशन से भी ले सकते हैं अगर एड्रेस प्रूफ और आइडेंटिटी प्रूफ में कोई चेंज नहीं है। फिर आप अ, अपना जो डिवाइस है उसमें आप बायोमेट्रिक वेरिफिकेशन से भी ई के वाई सी कर सकते हैं और आप जो है एक्नॉलेज स्लिप आपको देना चाहिए ताकि कस्टमर को पता चले कि उनका ई के वाई सी हो गया है। अगर आपने हो गया है, ये तो ऑलमोस्ट मैं बोल रही थी कि ये हमको अपना केंद्रीय कार्यालय मुंबई में बताना चाहिए किस तरह से Hassan डिस्ट्रिक्ट में एल डी एम ने आप लोगों के साथ मिलजुल कर ये जो मेन ऑब्जेक्टिव है इस कैंपेन का, इसका हमने अचीव किया है। ये बहुत बड़ा एक उपलब्धि है। सब लोगों को मेरा बहुत बहुत हार्दिक शुक्रिया, धन्यवाद।
ಇನ್ನು ಬೆಂಗಳೂರು ಆರ್ಬಿಐ ಬ್ಯಾಂಕ್ನ ಡೆಪ್ಯೂಟಿ ಜನರಲ್ ಮ್ಯಾನೇಜರ್ ಶೈಲೇಂದ್ರನಾಥ್ ಮಾತನಾಡಿ, ಪ್ರಧಾನಮಂತ್ರಿ ಜನ್ಧನ್ ಯೋಜನೆ, ಪ್ರಧಾನಮಂತ್ರಿ ಜೀವ ಜ್ಯೋತಿ ಬಿಮಾ ಯೋಜನೆ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಮತ್ತು ಅಟಲ್ ಪಿಂಚಣಿ ಯೋಜನೆಯಂತಹ ಯೋಜನೆಗಳ ಪ್ರಯೋಜನಗಳನ್ನು ಎಲ್ಲ ಅರ್ಹ ವ್ಯಕ್ತಿಗಳು ಪಡೆದುಕೊಳ್ಳುವಂತೆ ತಿಳಿಸಿದರು. ಅಲ್ಲದೆ ಬ್ಯಾಂಕ್ನಲ್ಲಿ ಖಾತೆ ಹೊಂದಿರುವ ಪ್ರತಿಯೊಬ್ಬರು ತಪ್ಪದೆ ಕೆವೈಸಿ ಮಾಡುವ ಮೂಲಕ ಖಾತೆಯನ್ನು ಸಕ್ರಿಯಗೊಳಿಸುವಂತೆ ತಿಳಿಸಿದರು.
ಅಕೌಂಟ್ ಕಂಡೀಷನ್ ಏನಿದೆ, ಪರಿಸ್ಥಿತಿ ಏನಿದೆ ನೋಡ್ಲಿಕ್ಕೆ.
ಇದು ಒಂದ್ಸತಿ ಟೆಸ್ಟ್ ಮಾಡಬೇಕು. ಅಕೌಂಟ್ ನಲ್ಲಿ ದುಡ್ಡು ಇದೆ, ಅಕೌಂಟ್ ಆಪರೇಟಿವ್ ಇದೆ ಅಥವಾ ಅಕೌಂಟ್ ನಲ್ಲಿ ಏನೇನು ಆಗ್ತಾ ಇದೆ, ಬೇರೆ ಏನಾದ್ರು ಫ್ರಾಡ್ ಆಗಬಾರ್ದು, ಅದಕ್ಕೋಸ್ಕರ ನೀವೆಲ್ಲ ನೋಡ್ಬೇಕು. ಅದಕ್ಕೋಸ್ಕರ ಆರ್ ಬಿ I ಮತ್ತೆ ಭಾರತೀಯ ಸರ್- ಭಾರತ ಸರ್ಕಾರದಿಂದ ಇದು ಸ್ಕೀಮ್ ಬಂದಿದೆ. ಇದು ನಾವು ಇಲ್ಲಿ ಕ್ಯಾಂಪೇನ್ ಮೋಡ್ ನಲ್ಲಿ ಮಾಡ್ತಾ ಇದೀವಿ. ಕ್ಯಾಂಪ್ ಸೆಲೆಬ್ರೇಷನ್ ಕ್ಯಾಂಪ್ ಮಾಡಿ ಎಲ್ಲ I C Canara bank ಮತ್ತೆ ಎಲ್ಲ ಬ್ಯಾಂಕ್ ಸೇರಿಸಿ ನಾವು ಇದು ನಿಮ್ ನಿಮ್ಗೆ ನಿಮ್ ಕಡೆ ಬಂದಿದ್ದೀವಿ ನಾವು. ಸೊ ನೀವು ಎಲ್ಲ ಚೆನ್ನಾಗಿ ಕೇಳ್ಕೊಂಡ್ ಕೇಳ್ತಾ ಇದ್ದೀರಿ, ನನಗೆ ತುಂಬಾ ಸಂತೋಷ ಆಯ್ತು.
ಇನ್ನು ಹಾಸನ ಜಿಲ್ಲಾ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕಿ ಸರಸ್ವತಿ ಮಾತನಾಡಿ, ಸರ್ಕಾರದ ಈ ಅಭಿಯಾನದಲ್ಲಿ ತಾಲೂಕಿನ ಭಾರತೀಯ State Bank of India, Canara Bank, Karnataka Bank, Bank of Baroda ಹಾಗೂ ಎಚ್ಡಿಸಿಸಿ ಬ್ಯಾಂಕ್ಗಳ ಸಹಯೋಗದಲ್ಲಿ ಈ ಅಭಿಯಾನ ನಡೆಸಲಾಗ್ತಿದೆ. ದೇಶಾದ್ಯಂತ ಪ್ರತಿಯೊಬ್ಬ ನಾಗರಿಕರು ಬ್ಯಾಂಕ್ ಖಾತೆ ಹೊಂದಿದ್ದಾರೆ. ಹದಿನೆಂಟು ವರ್ಷ ಮೇಲ್ಪಟ್ಟ ಇನ್ಶೂರೆನ್ಸ್ ಪಾಲಿಸಿಗಳನ್ನು ಹೊಂದಬೇಕು. ಪ್ರಧಾನಮಂತ್ರಿ ಜನ್ಧನ್ ಯೋಜನೆ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಮತ್ತು ಅಟಲ್ ಪಿಂಚಣಿ ಯೋಜನೆಗಳ ಪ್ರಯೋಜನ ಪಡೆದುಕೊಳ್ಳಬೇಕಂತ ತಿಳಿಸಿದರು.
Twenty twenty five ಅಂತಂದ್ರೆ ಮೂವತ್ತನೇ ಸೆಪ್ಟೆಂಬರ್ವರೆಗೂ ಮೂರು ತಿಂಗಳು ಕ್ಯಾಂಪೇನ್ ನಡೀತಾ ಇದೆ. ಸೊ ಆಲ್ಮೋಸ್ಟ್ ನಾವು ಕ್ಯಾಂಪೇನ್ ಕೊನೆಯಲ್ಲಿ ಇದ್ದೀವಿ. ಇದೆ. ಈ ಕ್ಯಾಂಪೇನ್ ಅಲ್ಲಿ ಚೆನ್ನಾಗಿ ಮಾಡಿದ್ದೀವಿ. ಎಷ್ಟು ಹೇಗೆ ಅಂದ್ರೆ, ಒಂದೊಂದು ಜಿಲ್ಲೆನಲ್ಲಿ, ಒಂದೊಂದು ಗ್ರಾಮ ಪಂಚಾಯತಿನಲ್ಲಿ ಜಿಬಿಗೆ ನಲವತ್ತೆಂಟು ಅಕೌಂಟ್ಸ್ ಓಪನ್ ಮಾಡಿದ್ದೀವಿ. P M J J B Y ಎಪ್ಪತ್ತೊಂದು ಮಾಡಿದ್ದೀವಿ. P M S B Y ನೂರ ಹನ್ನೊಂದು ಮಾಡಿದ್ದೀವಿ. ಎ ಪಿ ವೈ ಒಂದು ಗ್ರಾಮ ಪಂಚಾಯತಿಯಿಂದ ಮೂವತ್ತೆಂಟು ಮಾಡಿದ್ದೀವಿ. ಎಲ್ಲ ಮಕ್ಕಳಿಗೂ ಅಕೌಂಟ್ ಇದೆಯಾ? ಆ? ಇದೆ. ಸೊ ಮಕ್ಕಳಿಗೂ ಕೂಡ ಅಕೌಂಟ್ ಓಪನ್ ಮಾಡ್ಬೋದು. ಹತ್ತು ವಯಸ್ಸು ಮೇಲಿರೋ ಮಕ್ಕಳಿಗೆ ಮೈನರ್ ಅಕೌಂಟ್ ಅವರೇ ಆಪರೇಟ್ ಮಾಡ್ಬೋದು. ಸೊ ನಿಮ್ ನಿಮ್ ಮನೆಯಲ್ಲಿ ಮಕ್ಕಳಿಗೆ ಅಕೌಂಟ್ ಇಲ್ಲ ಅಂದ್ರೆ ದಯವಿಟ್ಟು ಓಪನ್ ಮಾಡಿ. ಸೊ that ಯಾವಾಗ ಅವ್ರಿಗೆ ಇವಾಗಿಂದಾನೇ ಒಂದು ಸೇವಿಂಗ್ಸ್ ಹ್ಯಾಬಿಟ್, ಕೂಡಿಡೋ ಒಂದು ಡಿಸಿಪ್ಲಿನ್ ಇವತ್ತು ಇವತ್ತು ಕಲಿಸಿದ್ರೆ ಅದು ಅವ್ರಿಗೆ ಕೊನೆ ತನಕ ಅದು ಅವ್ರನ್ನ ಕಾಪಾಡುತ್ತೆ. ಓಕೆನಾ? ಇನ್ನೊಂದು ನೆಕ್ಸ್ಟ್ ಸ್ಕೀಮ್ ಏನಂದ್ರೆ P M J J B Y, Prime Minister Jeevan Jyoti Bima ಯೋಜನೆ ಅಂತ. ಅದಕ್ಕೆ ನೀವೆಲ್ಲರೂ ಸೇರ್ಕೊಂಡಿದ್ದೀರಾ? ಇಲ್ಲಿರೋರು ಸೇರ್ಕೊಂಡಿದ್ದೀರಾ? ಓಕೆ. ಇದು ಏನಂದ್ರೆ, ನಮ್ಮ ಮನೆಯಲ್ಲಿ ಎಷ್ಟು ಮನೆಯಲ್ಲಿ ಸೈಕಲ್ ಇದೆ? ಸೈಕಲ್ ಸೈಕಲ್ ಇಲ್ಲ ಇಲ್ಲ. ಟೂ ವೀಲರ್ ಎಷ್ಟು ಮನೇಲಿದೆ? ಟೂ ವೀಲರ್ ಎಲ್ಲರ ಮನೇಲಿದೆ. ಅದಕ್ಕೆ ಇನ್ಶೂರೆನ್ಸ್ ಕಡ್ಡಾಯ ಗೊತ್ತಾ? ಎಷ್ಟು ಕಟ್ತೀರಾ?
ವರ್ಷಕ್ಕೆ ಅದಕ್ಕೆ ಏನಾದ್ರೂ ಬೆಲೆ ಇದೆಯಾ? ಅದಕ್ಕೆ ವ್ಯಾಲ್ಯೂ ಅಂತ ಏನು? ಬರೀ ಒಂದು ಸ್ಮಾಲ್ ವ್ಯಾಲ್ಯೂ ಅಷ್ಟೇ. ಸೊ ನಮ್ಗೆ ಇನ್ಶೂರೆನ್ಸ್ ಅಂದ್ರೆ ನಮ್ಗೆ ಏನಾದ್ರು ಬೆಲೆ ಕಟ್ಟಕ್ಕಾಗತ್ತಾ? ನಮ್ಗೆ ಏನಾದ್ರು ಬೆಲೆ ಕಟ್ಟಕ್ಕಾಗತ್ತಾ ನಮ್ ಜೀವಕ್ಕೆ? ಇಲ್ಲ. ಸೊ ನೀವು ಸಾವಿರದ ಏಳ್ನೂರು ಕಟ್ಟಿ ಗಾಡಿಗೆ ತಗೋತೀರಾ. ನಾನೇ ನಿಮ್ಮನ್ನು ವಿನಂತಿ ಮಾಡ್ತೀನಿ ಅಂದ್ರೆ ಅದರಲ್ಲಿ ಮೂರಲ್ಲಿ ಒಂದು ಭಾಗ ಕಟ್ಟಿ ನಮ್ಗೆ ನೀವು ಇನ್ಶೂರೆನ್ಸ್ ತಗೊಳ್ಳಿ, ಸರಿನಾ? ಅವರಿಗೆ ಇದಕ್ಕೆ ಪ್ರತಿ ತಿಂಗಳು ನಿಮ್ಗೆ ಎಷ್ಟು ಬರುತ್ತೆ ಪೆನ್ಷನ್? ಐದು ಸಾವಿರ. ಒಂದ್ ವರ್ಷಕ್ಕೆ ಎಷ್ಟು ಬಂತು? ಅರವತ್ತು ಸಾವಿರ. ನಾಲ್ಕು ವರ್ಷಕ್ಕೆ ಎಷ್ಟು ಬಂತು? ಎಷ್ಟು ಬಂತು? ನೀವು ಕಟ್ಟಿದ್ದೆಷ್ಟು? ನಾಲ್ಕು ವರ್ಷದಲ್ಲಿ ಬಂದ್ಬಿಡುತ್ತೆ. ಇದು ಅಷ್ಟೇನಾ? ನಾವ್ ಇರೋ ತನಕ ಕೊಡ್ತಾರೆ. ನಾವ್ ಎಪ್ಪತ್ತು ವಯಸ್ಸಿದ್ದೀವಿ ಅಂತ ಇಟ್ಕೊಳ್ಳಿ. ಎಷ್ಟು ವರ್ಷ? ಹತ್ತು ವರ್ಷ. ಒಂದ್ ವರ್ಷಕ್ಕೆ ಅರವತ್ತು ಸಾವಿರ, ಹತ್ತು ವರ್ಷಕ್ಕೆ ಆರು ಲಕ್ಷ. ನಾವು ಕಟ್ಟಿದ್ದೆಷ್ಟು? ಸರಿ, ಇಷ್ಟಕ್ಕೆ ಮುಗಿದೋಗುತ್ತಾ? ಇಲ್ಲ, ನಿಮ್ ವೈಫ್ಗೂ ಸಿಗತ್ತೆ. ಎಷ್ಟು? ಅದೇ ಐದು ಸಾವಿರ. ನಿಮ್ ನಂತರ ಅವ್ರು ಇನ್ನೊಂದು ಐದು ಸೇವ್ ಮಾಡ್ಕೋಬೋದಲ್ವಾ? ನಮ್ಗೆ ಏನಾದ್ರೂ ಅನಾಹುತ ಆದ್ರೆ ನಮ್ಗೆ ಎರಡು ಲಕ್ಷ ರೂಪಾಯಿ ಸಿಗತ್ತೆ, ಓಕೆನಾ? ಇದು ಒಂದು Central Government of India scheme. ಇದರಲ್ಲಿ ಖಡಾಖಂಡಿತವಾಗಿ ದುಡ್ಡು ಬರುತ್ತೆ. ನಮ್ಮಲ್ಲಿ ಒಬ್ಬರು ಫಲಾನುಭವಿ ಪಡೆದಿರೋರು ಬಂದಿದ್ದಾರೆ ಇವತ್ತು. ಅವರು ಅವರ ಅವರ ಅನುಭವನ ನಿಮ್ ಜೊತೆ ಶೇರ್ ಮಾಡ್ಕೋತಾರೆ. ಸೊ ಇದು ಒಂದು ಹದಿನೆಂಟರಿಂದ ಐವತ್ತು ವಯಸ್ಸು ಒಳಗಡೆ ಇರೋರು ದಯವಿಟ್ಟು ಈ ಸ್ಕೀಮ್ ಅಲ್ಲಿ ಸೇರ್ಕೊಳ್ಳಿ. ಇವಾಗ ನೀವು, ನಾನು ಒಂದು ಉದಾಹರಣೆ ಕೊಡ್ತೀನಿ. ಹದಿನೆಂಟು ವಯಸ್ಸಿನ ಹದಿನೆಂಟರಿಂದ ಐವತ್ತು ವಯಸ್ಸು ಎಷ್ಟು? ಮೂವತ್ತೆರಡು ವರ್ಷ ಕಟ್ಟಿದ್ರೆ ಕಟ್ಟಿದ್ರೆ ನೀವು ಹದಿನೈದು ಸಾವಿರ ರೂಪಾಯಿನೂ ಕಟ್ಟಲ್ಲ, ಓಕೆನಾ? ನಿಮ್ಗೆ ನಾನು ಮೂವತ್ತಾರು ದೊಡ್ಡದನ್ಸ ಅನ್ಸ್ಬಾರ್ದು ಅಂತ ಅನ್ನೋದಕ್ಕೆ ನಾನು ಇಷ್ಟೆಲ್ಲ ಹೇಳ್ತಾ ಇದ್ದೀನಿ. ಬಟ್ ಅಷ್ಟು ಮೂವತ್ತೆರಡು ವರ್ಷಕ್ಕೂ ನಮ್ಗೆ ಏನಾದ್ರು ಆದ್ರೆ ನಮ್ಗೆ ಎರಡು ಲಕ್ಷ ರೂಪಾಯಿ ಸಿಗತ್ತೆ, ಓಕೆನಾ? ಕ್ಲಿಯರ್?